ಸಂಕ್ರಾಂತಿ ಹಬ್ಬ ಅಂದ ತಕ್ಷಣ ನಿಮ್ಗೆ ಏನ್ ನೆನಪಾಗುತ್ತೆ? ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತೀರಿ?
ಎಲ್ಲರೂ ನಮ್ಮ ಎಳ್ಳು ಬೆಲ್ಲ ಹಂಚ್ಕೊಂಡು ಅದು ಸ್ಪೆಷಲ್.
ಹ, ಅದು ಸ್ಪೆಷಲ್. ಹ್ಮ್ ಹ್ಮ್
ಬಟ್ ನನಗೆ ಚೈಲ್ಡ್ಹುಡ್ ಮೆಮೊರಿ ಅಂತ ಬಂದಾಗ ಸಂಕ್ರಾಂತಿಗೆ ಹೊಸ ಬಟ್ಟೆ ತಗೊಂಡು ಮನೆ ಮನೆಗೆ ಎಳ್ಳು ಬೆಲ್ಲ ಅಮ್ಮ ಕೊಡೋರು, ಪ್ಯಾಕೆಟ್ಗಳು ಮಾಡಿ ಹಂಚೋದು, ಅವ್ರ ಮನೆಯಿಂದ ಅವ್ರು ನಮ್ಮ ಮನೆಗೆ ಬಂದು ಎಕ್ಸ್ಚೇಂಜ್ ಮಾಡೋದು, ಅದೆಲ್ಲ ನಡೆಯೋದು. ಇದು ನಮ್ಮ ಉಡುಪಿ ಕಡೆ ಇಲ್ಲ, ನಾನು ಮಧ್ಯದಲ್ಲಿ ಸ್ವಲ್ಪ ಸಮಯ ಚಿತ್ರದುರ್ಗದಲ್ಲಿ ಬೆಳೆದಿದ್ದು. ಸೊ ಅಲ್ಲಿ ಈ ಸಂಪ್ರದಾಯ ಈಗಲೂ ಇದೆ. ಏರಿಯಾದಲ್ಲಿರೋರು ಎಲ್ಲರ ಮನೆಗೂ ಅಥವಾ ಫ್ರೆಂಡ್ಸ್ ಮನೆಗೆ ಹೋಗ್ಬಿಟ್ಟು ನಾವು ಎಳ್ಳು ಬೆಲ್ಲ ಹಂಚ್ಬಿಟ್ಟು ಅವರು ನಮಗೆ ಎಳ್ಳು ಬೆಲ್ಲ ಇನ್ ರಿಟರ್ನ್ ಕೊಡ್ತಿದ್ರು. ಸೊ ಇದೊಂದು ಮೆಮೊರಿ.
ಅಂದ್ರೆ ಯಾವಾಗಲೂ ಕೆಲಸ, ಶೂಟಿಂಗ್ ಅದು ಇದು ಇರುತ್ತೆ, ಬಟ್ ನೆನಪಿದೆಯಾ ಅಂದ್ರೆ ಮನೆಯವ್ರನ್ನ ಮಿಸ್ ಮಾಡ್ಕೊಳ್ಳೋದಾಗಿರ್ಬೋದು,
ಈಗ ಸದ್ಯಕ್ಕೆ ಲೈಫ್ ಒಂಥರ ಡಿಫ್ರೆಂಟ್ ಆಗೋಗ್ಬಿಡುತ್ತೆ. ಸೊಸೈಟಿಯಲ್ಲಿ ಈ ಥರ ಸೋಷಿಯಲೈಸಿಂಗ್ ತುಂಬ ಕಮ್ಮಿ ಆಗೋಗ್ಬಿಡುತ್ತೆ. ಈಗೇನಿದ್ರು ಹಬ್ಬ ಬಂದ ತಕ್ಷಣ ವಾಟ್ಸಪ್ಪಲ್ಲಿ ಚಾಟ್ ಹಾಕೋದು, ಗ್ರೂಪಲ್ಲಿ ಮೆಸೇಜ್ ಮಾಡೋದು, ವಿಶ್ ಮಾಡೋದು, ಇಲ್ಲ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾದಲ್ಲಿ ವಿಶ್ ಮಾಡೋದು ಇದೇ ಆಗ್ತಿದೆ.
ವಿಶ್ ಮಾಡೋದು.
ಬಟ್ ಆ್ಯಕ್ಚುಲಿ ಒಂದು ಹಬ್ಬನ ಒಂದು ಹಬ್ಬ ಥರ ಸೆಲೆಬ್ರೇಟ್ ಮಾಡೋ ಅವಕಾಶ ಈಗ ತುಂಬ ಕಮ್ಮಿ. ನನಗಂತ ಅಲ್ಲ, ಆ್ಯಕ್ಟ್ರೆಸ್ ಪ್ರೊಫೆಷನ್ ಅಂತ ಅಲ್ಲ, ಇದು ಆಲ್ಮೋಸ್ಟ್ ಎಲ್ಲ ಪ್ರೊಫೆಷನಲ್ಲೂ ಹಾಗೆ ಆಗ್ತಿದೆ. ಫ್ಯಾಮಿಲಿ ಒಂದು ಕಡೆ ಇರುತ್ತೆ, ನಾವೆಲ್ಲೋ ಕೆಲಸ ಮಾಡ್ತಿರ್ತೀವಿ, ಬೇರೆ ಯಾವುದೋ ಊರಲ್ಲಿ ಇರ್ತೀವಿ ಅಥವಾ ಶೂಟಲ್ಲಿ ಇರ್ತೀವಿ. ಸೊ ಹಬ್ಬಗಳು ಒಂಥರ ಆಕಸ್ಮಿಕವಾಗಿ ಹಬ್ಬಗಳು ಆಚರಣೆ ಮಾಡೋದು ಸಿಕ್ಕಿದ್ರೆ ಅದೊಂಥರ ಒಂದು ವಿಶೇಷನೇ. ಸೊ
ನಿಮ್ಮ ಫೇವ್ರೆಟ್ ಸ್ವೀಟ್ ಯಾವ್ದು ಹಬ್ಬಕ್ಕೆ? ಅಂದ್ರೆ ಇದೇ ಹಬ್ಬ ಅಂತಲ್ಲ, ಯಾವುದೇ ಒಂದು ಹಬ್ಬ ಇರಲಿ.
ನನಗೆ ಆ್ಯಕ್ಚುಲಿ ಸ್ವೀಟ್ ಅಂದರೆ ಅಷ್ಟಕ್ಕಷ್ಟೇ, ಬಟ್ ನನಗೆ ಬೆಂಗಾಲಿ ಹಾಲಿಂದ ಸ್ವೀಟ್ ಮಾಡ್ತಾರಲ್ವ, ರಸಗುಲ್ಲ, ಅದೆಲ್ಲ ತುಂಬ ಇಷ್ಟ. ನಮ್ಮೂರ ಕಡೆ ಸ್ವೀಟ್ ಅಂದರೆ ನಾವು ಅರಿಶಿನ ಗಟ್ಟಿ ಮಾಡ್ತೀವಿ. ಅದನ್ನು ನಾವು ಈಗಲ್ಲ, ದೀಪಾವಳಿ ಟೈಮಿಗೆ ಮಾಡೋವಂಥದ್ದು. ಸೊ ಅರಿಶಿನ ಎಲೆಯಲ್ಲಿ ನಾವು ಕೊಬ್ಬರಿ, ಕಾಯಿ ಕೊಬ್ಬರಿ ಹಾಕಿಬಿಟ್ಟು ಆ ಅಕ್ಕಿ ರುಬ್ಬಿಟ್ಟು ಅದನ್ನು ಸ್ಟೀಮ್ ಮಾಡಿರ್ತೀವಿ. ಸೊ ಅರಿಶಿನ ಗಟ್ಟಿ ನಂಗೆ ತುಂಬ ಇಷ್ಟ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.